ಪ್ರಯಾಗ್ರಾಜ್ ಸುತ್ತಲಿನ ರೈಲು ನಿಲ್ದಾಣಗಳಲ್ಲಿ ಜನದಟ್ಟಣೆ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಈ ನಿಲ್ದಾಣಗಳು ಬಂದ್ ಮಾಡಲಾಗಿವೆ ಎನ್ನುವ ಕೆಲ ಮಾಧ್ಯಮಗಳ ವರದಿಯಲ್ಲಿ ಯಾವುದೇ ಸತ್ಯಾಂಶವಿಲ್ಲ ಎಂದು ನೈಋತ್ಯ ರೈಲ್ವೆಯ ಬೆಂಗಳೂರು ವಿಭಾಗದ ಸಾರ್ವಜನಿಕ ಸಂಪರ್ಕಾಧಿಕಾರಿ ಪ್ರಾಣೇಶ್ ಕೆಎಲ್ ತಿಳಿಸಿದ್ದಾರೆ. ಪ್ರಯಾಗ್ರಾಜ್ ಸುತ್ತಮುತ್ತಲಿನ ರೈಲು ನಿಲ್ದಾಣಗಳು ಎಂದಿನಂತೆ ಕಾರ್ಯನಿರ್ವಹಿಸುತ್ತಿವೆ. ನಿನ್ನೆ ಒಂದೇ ದಿನ ಮುನ್ನೂರ ಮೂವತ್ತು ರೈಲುಗಳಲ್ಲಿ ಸುಮಾರು ಹನ್ನೆರಡು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಯಾತ್ರಾರ್ಥಿಗಳು ಸಂಚರಿಸಿದ್ದಾರೆ. ಇಂದು ಮಧ್ಯಾಹ್ನದವರೆಗೆ ಇನ್ನೂರ ಒಂದು ರೈಲುಗಳಲ್ಲಿ ಒಂಬತ್ತು ಲಕ್ಷಕ್ಕೂ ಹೆಚ್ಚು ಯಾತ್ರಾರ್ಥಿಗಳು ಸಂಚಾರ ಮಾಡಿದ್ದಾರೆ. ಎಲ್ಲ ರೈಲುಗಳು ನಿಗದಿಯಂತೆ ಕಾರ್ಯನಿರ್ವಹಿಸುತ್ತಿದ್ದು, ಪ್ರಯಾಣಿಕರಿಗೆ ಯಾವುದೇ ತೊಂದರೆಯಾಗದಂತೆ ರೈಲ್ವೆ ಇಲಾಖೆ ಅಗತ್ಯ ಕ್ರಮ ಕೈಗೊಂಡಿದೆ ಎಂದು ಹೇಳಿದ್ದಾರೆ.
ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದು, ಎಲ್ಲ ರೈಲುಗಳು ನಿಗದಿಯಂತೆ ಕಾರ್ಯನಿರ್ವಹಿಸ್ತಾ ಇದೆ. ಉತ್ತರ ಮಧ್ಯ ರೈಲ್ವೆಯ ಜನರಲ್ ಮ್ಯಾನೇಜರ್, ಪ್ರಯಾಗ್, ವಾರಣಾಸಿ ಹಾಗೂ ಲಕ್ನೋ ರೈಲ್ವೆ ವಿಭಾಗದ ಡಿಆರ್ಎಂಗಳು ಸಹ ಪ್ರಯಾಗ್ನಲ್ಲಿ ಇದ್ದು, ಪ್ರಯಾಣಿಕರಿಗೆ ಅಗತ್ಯವಾದ ಎಲ್ಲ ಸೇವೆಗಳ ಉಸ್ತುವಾರಿಯನ್ನು ನೋಡಿಕೊಳ್ಳುತ್ತಾ ಇದ್ದು, ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಕ್ರಮವನ್ನು ವಹಿಸಿದ್ದಾರೆ.
ಜನರು ಯಾವ
ಹುಬ್ಬಳ್ಳಿಯಲ್ಲಿ ದೂರದರ್ಶನದೊಂದಿಗೆ ನೈಋತ್ಯ ರೈಲ್ವೆ ವಿಭಾಗದ ಸಿಪಿಆರ್ಒ ಮಂಜುನಾಥ್ ಕನಮಡಿ, ಪ್ರಯಾಗ್ರಾಜ್ ರೈಲು ನಿಲ್ದಾಣಗಳ ವ್ಯವಸ್ಥೆ ಕುರಿತು ಮಾಧ್ಯಮಗಳಲ್ಲಿ ತತ್ತರವಾಗಿರುವ ಮಾಹಿತಿ ಸರಿಯಲ್ಲ. ವದಂತಿಗಳಿಗೆ ಯಾತ್ರಾರ್ಥಿಗಳು ಕಿವಿಗೊಡಬಾರದು. ಈ ಕುರಿತು ರೈಲ್ವೆ ಸಚಿವರು ಕೂಡ ಸ್ಪಷ್ಟೀಕರಣ ನೀಡಿದ್ದಾರೆ ಎಂದರು.
Along with senior officials of the divisions ಎಲ್ಲರೂ ಮತ್ತೆ additional police forces of G R P and R P F ಎಲ್ಲರೂ ಇದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ಸೊ ಯಾವುದೇ ವದಂತಿಗೆ ಕಿವಿ ಕೊಡದೆ ಜನರು ತಮ್ಮ ಶ್ರದ್ಧೆಯನ್ನ ಸ್ಥಳಕ್ಕೆ ಆಗಮಿಸ್ತಕ್ಕಂಥ ಕರೆಕ್ಟ್ ಟೈಮ್ಗೆ ಆಗಮಿಸ್ತಾ ಇದ್ದಾವೆ ಎಲ್ಲ ಟ್ರೈನ್ಗಳು.